ತುಂಬ ದಿವಸದಿಂದ ಮನೆ ಕಟ್ಟಬೇಕು ಅನ್ಕೊತಾ ಇದ್ದೀರಿ, ಬಟ್ ಎಷ್ಟೇ ಪ್ರಯತ್ನ ಮಾಡಿದ್ರು ಮನೆ ಕಟ್ಟಕ್ಕೆ ಆಗ್ತಾನೇ ಇರಲ್ಲ. ಆವಾಗ ಏನು ಮಾಡಬೇಕಂದ್ರೆ ನಾ ಹೇಳಿದ ರೆಮಿಡಿ ಕರೆಕ್ಟಾಗಿ ಫಾಲೋ ಮಾಡಿ. ಫಸ್ಟ್ ಆಫ್ ಆಲ್ ಈ ಕೆಲಸ ಯಾವತ್ತು ಮಾಡಬೇಕಂದ್ರೆ ಮಂಗಳವಾರ ಇಲ್ಲ ಶನಿವಾರ, ಈ ಎರಡೇ ದಿವಸ ಮಾತ್ರ ಮಾಡಬೇಕು. ಏನು ಮಾಡಬೇಕಂದ್ರೆ ನಿಮ್ಮ ಮನೇಲಿ ನೈಋತ್ಯ ದಿಕ್ಕು ಅಂತಿರುತ್ತೆ. ಅಂದರೆ ನೈಋತ್ಯ ಅಂದರೆ ಸ್ವಲ್ಪ ಜನ ದೇವಮೂಲೆ ಅಂತಾರೆ. ಸೊ ಆ ನೈಋತ್ಯ ದಿಕ್ಕಲ್ಲಿ ಸೌತ್ ವೆಸ್ಟ್ ಡೈರೆಕ್ಷನ್ ಬರುತ್ತೆ. ಇಂಗ್ಲೀಷಾಗಿ ಬಂದು south west south west direction ನೈಋತ್ಯ ದಿಕ್ಕು. ಅಲ್ಲಿ ಏನು ಮಾಡ್ತೀರಂದರೆ ಮಂಗಳವಾರ ಇಲ್ಲ ಶನಿವಾರ ದಿವಸ ನಿಮ್ಮ ಮನೆ ದೇವ್ರನ್ನ ತಳ್ಕೊಂಡು ನೀವು ಯಾವ ಥರ ಮನೆ ಕಟ್ಟಬೇಕು ಅನ್ಕೋಯಿದ್ದೀರೋ ಆ ಮನೆಗೆ ಸಂಬಂಧಪಟ್ಟಿರೋ ಒಂದು ನಿಮ್ಗೊಂದು ಡ್ರೀಮ್ ಹೌಸ್ ಇರುತ್ತೆ. ಸೊ ಒಂದು ಫೋಟೋ ತೆಗ್ದಿಕ್ಕೊಳ್ಳಿ. ಒಂದು ಎಕ್ಸಾಂಪಲ್ ಒಂದು ಫೋಟೋ ತೋರಿಸಿ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಕಾಣಿಸ್ತಿದೆ ಅನ್ಕೊಂಡ್ರೆ ಈ ಥರ ಒಂದು ಮನೆ ಫೋಟೋ. ಸೊ ನಿಮ್ಗೆ ಯಾವ ಥರ ನಿಮ್ಮ ಡ್ರೀಮ್ ಹೌಸ್ ಬೇಕು ಆ ಥರ ಫೋಟೋ ಎತ್ತಿಕ್ಕೊಂಡು, ಅರ್ಥ ಆಯ್ತಾ? ಈ ಫೋಟೋದಲ್ಲಿ ಅರ್ಶಿನ ಕುಂಕುಮ ಇಕ್ಕಿ ದೇವಮೂಲೆ ನೈಋತ್ಯ ದಿಕ್ಕಲ್ಲಿ ನಿಮ್ಮ ಮನೆ ದೇವ್ರನ್ನ ತಳ್ಕೊಂಡು ಮಂಗಳವಾರ ಇಲ್ಲ ಶನಿವಾರ ಏನು ಮಾಡ್ತೀರಂದರೆ ನಾವು ಹೆಂಗಾದ್ರೂ ಆಗಲಿ ಬೇಗ ಮನೆ ಕಟ್ಟಬೇಕಂತ. ಸೊ ನಿಮ್ಮ ಹತ್ರ ಫೋಟೋ ಇದ್ದರೆ ಫೋಟೋ ಇಟ್ಕೊಳ್ಳಿ. ಸಪೋಸ್ ನಿಮ್ಮ ಹತ್ರ ಫೋಟೋ ಇಲ್ಲ ಅಂದರೆ ಒಂದು ವೈಟ್ ಪೇಪ್ರಲ್ಲಿ ಯಾವ ಥರ ಮನೆ ಕಟ್ಟಬೇಕಂತ ಒಂದು ಡ್ರಾಯಿಂಗ್ ಹಾಕಿ ಡ್ರಾಯಿಂಗ್ ಹಾಕಿ ಹಾಲು, ಕಿಚನು, ರೂಮು ಎಲ್ಲೆಲ್ಲಿ ಏನೇನು ಇರಬೇಕಂತೆಲ್ಲ ಹಾಕಿ ಇಷ್ಟು ಬಜೆಟ್ ಅಂತ ಬರೀರಿ. ನಾವೊಂದು ಐದು ಲಕ್ಷದಾಗ ಮನೆ ಕಟ್ತೀರಿ, ಇಲ್ಲ ಹತ್ತು ಹತ್ತು ಲಕ್ಷದಲ್ಲಿ ಕಟ್ತೀರಿ, ಇಲ್ಲಾಂದ್ರೆ ಇಪ್ಪತ್ತು ಲಕ್ಷದಲ್ಲಿ ಕಟ್ತೀರಿ, ಆ ಥರ. ಸೊ ನಿಮ್ಮ ಬಜೆಟ್ ಎಷ್ಟು ಬರೆದುಬಿಟ್ಟು ಹೆಂಗಾದ್ರೂ ಆಗಲಿ ನಾವು ಬೇಗ ಮನೆ ಕಟ್ಟಬೇಕಂತ ಆ ಬರ್ದಿ ದುಡ್ಡು ನೀವು ಡ್ರಾಯಿಂಗ್ ಹಾಕಿರ್ತೀರಲ್ಲ, ಸೊ ನಿಮ್ಮ ಹತ್ರ ಇದ್ದೆ ನಿಮ್ಮ ಡ್ರೀಮ್ ಹೌಸ್ ಫೋಟೋ ಎತ್ಕೊಳ್ಳಿ, ಹಂಗಿಲ್ಲಾಂದ್ರೆ ಡ್ರಾಯಿಂಗ್ ಹಾಕಿ ಈ ಥರ ಫೋಟೋನ ಮಂಗಳವಾರ ಇಲ್ಲ ಶನಿವಾರ ದಿವಸ ಮನೆ ದೇವ್ರನ್ನ ತಳ್ಕೊಂಡು ಈ ಥರ ಮನೆ ಕಟ್ಟೇಬೇಕಂತ ಅಂದ್ಕೊಂಡು ನೀವೇನು ಮಾಡ್ತೀರಂದರೆ ಆ ನೈಋತ್ಯ ದಿಶ್ ದಿಕ್ಕೈತಲ್ಲ, ಸೌತ್ ವೆಸ್ಟ್ ನೈಋತ್ಯ ದಿಕ್ಕು, ಅಲ್ಲಿ ಈ ಫೋಟೋಗೆ ಏನು ಮಾಡಬೇಕಂದ್ರೆ ಬ್ಯಾಕ್ ಸೈಡು, ಈ ಫೋಟೋಗೆ ಬ್ಯಾಕ್ ಸೈಡು ಗಮ್ ಹಾಕಿ ಅಲ್ಲಿ ಹತ್ಸ್ಬಿಡ್ಬೇಕು. ಅಂದರೆ ಸೌತ್ ವೆಸ್ಟು ನೈಋತ್ಯ ದಿಕ್ಕಲ್ಲಿ ಗಮ್ ಹಾಕಿ ಮೆಚ್ಬಿಡ್ಬೇಕು. ಅದನ್ನ ಪ್ರತಿ ದಿವಸ ನೋಡ್ತಾ ಇರಿ. ನಾವು ಹೆಂಗಾದ್ರೂ ಆಗಲಿ ಆಗದಷ್ಟು ಬೇಗ ಮನೆ ಕಟ್ಟೇಬೇಕು, ಮನೆ ಕಟ್ಟೇ ಕಟ್ತೀರಂತ ಇದು ಮಾಡಿ, ಓಕೆನಾ? ಈ ಥರ ಟ್ರೈ ಮಾಡಿ, ಖಂಡಿತ ನೀವು ಇನ್ನೊಂದು ಸ್ವಲ್ಪ ಒಂದು ಒಂದು ಎರಡು ಮೂರು ತಿಂಗಳಲ್ಲಿ ನಿಮಗೆ ಮನೆ ಕಟ್ಟೋಕೆ ಚಾನ್ಸಸ್ ಬರೋ ಬರುತ್ತೆ. ಸ್ವಲ್ಪ ಜನ ಮನಿ ಸಪೋರ್ಟ್ ಮಾಡ್ಬೋದು, ಇಲ್ಲಾಂದರೆ ಸಪೋಸ್ ನಿಮ್ಮ ಹತ್ರ ದುಡ್ಡಿದೆ ಕೂಡ, ಸಪೋಸ್ ದುಡ್ಡಿದ್ದೇ ಮನೆ ಕಟ್ಬೋದು, ಇಲ್ಲ ಅಂದರೆ ಸಪೋಸ್ ನಿಮ್ಮ ಹತ್ರ ದುಡ್ಡೇ ಇಲ್ಲಾಂದರೆ ಲೋನ್ ಸಿಗೋದಕ್ಕೂ ಚಾನ್ಸ್ ಐತೆ. ಸೊ ಈ ಥರ ತುಂಬ ದಿವಸದಿಂದ ಮನೆ ಕಟ್ಟಬೇಕಂತ ಟ್ರೈ ಮಾಡ್ತಾ ಇದ್ದೆ. ನಾ ಹೇಳಿದ ಈ ರೆಮಿಡಿ ಫಾಲೋ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಮನೆ ಕಟ್ಟೋದಕ್ಕೆ ಚಾನ್ಸಸ್ ಆಗುತ್ತೆ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ಒಂದೇ ಅಲ್ಲ, ಸಪೋಸ್ ಪ್ರಾಪರ್ಟಿ ತಗೊಬೇಕು ಅನ್ಕೊಂಡಿದ್ದೀರಿ, ಸೇಮ್ ಅದೇ ದಿವಸ ಏನು ಮಾಡ್ತೀರಂದರೆ ಮಂಗಳವಾರ ದಿವಸ ಇಲ್ಲ ಶನಿವಾರ ದಿವಸ ಸೇಮ್ ನೀವು ಯಾವ ಪ್ರಾಪರ್ಟಿ ತಗೊಬೇಕು ಅನ್ಕೊಂಡಿದ್ದೀರೋ ಆ ಪ್ರಾಪರ್ಟಿ ಹತ್ರಕ್ಕೆ ಹೋಗ್ಬಿಟ್ಟು ಆ ಪ್ರಾಪರ್ಟಿನ ಬಂದು ಒಂದು ಫೋಟೋ ಹಿಡ್ಕೊಬರ್ರಿ. ಫೋಟೋ ಹಿಡ್ಕೊಬಂದು ಸ್ಟುಡಿಯೋದಲ್ಲಿ ಹೋಗ್ಬಿಟ್ಟು ಅದನ್ನು ಆ ಫೋಟೋನ ಒಂದು ಪ್ರಿಂಟ್ ಎತ್ಕೊಳ್ಳಿ. ಪ್ರಿಂಟ್ ಎತ್ಕೊಬಂದು ಸೇಮ್ ನೈಋತ್ಯ ದಿಕ್ಕು ಸೌತ್ ವೆಸ್ಟಲ್ಲಿ ಇಟ್ಬಿಟ್ಟು ನಾವು ಈ ಜಾಗ ತಗೊಬೇಕು ಅನ್ಕೊಂಡಿದ್ದೀರಂತ ಟ್ರೈ ಮಾಡಿ. ಖಂಡಿತ ನಿಮಗೆ ಮನೆ ಕಟ್ಟೋದ್ರಕ್ಕ, ಪ್ಲಾಟ್ ತಗೊಳೋದ್ರಕ್ಕ ಖಂಡಿತ ಸಕ್ಸಸ್ ಆಗುತ್ತೆ. ಸೊ ಮಿಸ್ ಮಾಡ್ದಿನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ನಿಮ್ಗೇನಾದರೂ ಪರ್ಸ್ನಲ್ ರೀಡಿಂಗ್ ತಗೊಬೇಕಂದ್ರೆ ಮೆಸೇಜ್ ಮಾಡಿ, ನಾನು ನಿಮಗೆ ವಾಟ್ಸಪ್ ನಂಬರ್ ಕೊಡ್ತೀನಿ. Thank you, thank you so much.